ಅಮೂಲ್ಯವಾದ ಅಪೂರ್ವವಾದ ನಿಧಿ ರತ್ನ ಸದ್ಗುರುಗಳು. ಸದ್ಗುರುಗಳ ಪೂರ್ಣ ಪ್ರಯೋಜನ ಪಡೆದುಕೊಳ್ಳೋದು ಹೇಗೆ ಅಂದರೆ ಅವರ ಮಾರ್ಗದರ್ಶನವಂತೆ ನಾವು ನಡೆದುಕೊಳ್ಳೋದು. ಅವರ ಪಾದಪೂಜೆ ಮಾಡುವಂಥದ್ದು, ಅವರನ್ನ ಪೂಜಿಸುವಂಥದ್ದು ಒಂದಾದರೆ, ಅವರ ಮಾರ್ಗದರ್ಶನವನ್ನು ಎಚ್ಚರಿಕೆಯಿಂದ ಕೇಳಿ ಅದನ್ನು ಜೀವನದಲ್ಲಿ ಅನುಸರಿಸುವಂಥದ್ದು. ಅವರಿಗೆ ಸ್ವಾರ್ಥ ಇಲ್ಲ. ಗುರುಸ್ಥಾನ ಅಂದರೆ ಹಾಗೆ. ಗತಿಯೇನು ಎನಗೆನುತ ಕೇಳುವರೆ ಎಲ್ಲರೂ, ಹಿತವೆಂತು ಜಗಕ್ಕೆಂದು ಕೇಳುವವರಾರು. ಮತಿಯ ವಿಶ್ವದಿ ಬೆರೆಸಿ ಜೀವಿತವ ವಿಸ್ತರಿಸೆ ಪಥಮುಕ್ತಿಗಾಗಳೇ ಮಂಕುತಿಮ್ಮ ಅಂತ DVG ಹೇಳುವಾಗೆ ಎಲ್ಲರೂ ಯೋಚನೆ ಮಾಡೋದು ಗತಿ ಏನು, ನನಗೇನು ಒಳ್ಳೇದಾಗತ್ತೆ, ನಾನು ಶ್ರೀಮಂತನಾಗೋದು ಯಾವಾಗ, ನನಗೆ ಸುಖ ಸಿಗೋದು ಯಾವಾಗ ಅಂತ. ಆದರೆ ಗುರುಗಳು ಯೋಚನೆ ಮಾಡೋದು ಹಿತವೆಂತು ಜಗಕ್ಕೆಂದು, ಜಗತ್ತಿಗೆ ಹಿತ ಯಾವಾಗ ಆಗತ್ತೆ, ನಮ್ಮ ಸಮಾಜ ಯಾವಾಗ ಉದ್ಧಾರ ಆಗತ್ತೆ, ಎಲ್ಲರೂ ಶ್ರೇಯಸ್ಸನ್ನು ಹೇಗೆ ಪಡಿಲಿಕ್ಕೆ ಸಾಧ್ಯ, ಈ ರೀತಿಯಾಗಿ ಯೋಚನೆ ಮಾಡ್ತಾರೆ. ಆದ್ದರಿಂದ ತ್ವಮೇವ ಮಾತಾಚ ಪಿತಾ ತ್ವಮೇವ ಎಂಬುದಾಗಿ ಹೇಳಿರೋದು ಗುರುಗಳಿಗೆ. ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನ ನಾವು ಗುರುಗಳಲ್ಲಿ ಕಾಣಬೇಕು ಅಂತ.